ಹಾಯ್ ಬ್ರೋ, ನಾ ಇವತ್ತು ಮೆಕ್ಕೆತೆನೆ ಸುಡಕ್ ಬಂದೆ.
ಹಂಗೆ ಜಲ್ದಿ ಸ್ಪೀಡಾಗಿ ಹೊಂಟಾರ. ಏನೋ ಏನು ಮಾಡತ್ತಿ?
विमल बोलो जुबां केसरी।
ಹೊಂಟಾರ. ಏನೋ ಏನು ಮಾಡತ್ತಿ?
विमल बोलो जुबां केसरी।
ಇಲ್ಲೇ ಸುಡುನ್ರು, ಇಲ್ಲೇ ಸ್ವಚ್ಛ. ಎಲ್ಲಿ ಹೋಗುದು? ಇಲ್ಲೇ ಕೆರಿ ಬರ್ತೈತಿ. ಚಪ್ಪು ರಜ್ಜು.
ಓ, ನಿಮ್ಮ ಇಂಥವ್ರು ಇರ್ತಾರೇನು ಜಗದಾಗ?
ಛೇ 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 ಛೇ. ಏನಾತ?
ಯಪ್ಪು, ರಜನ್ಯಾಗ ಒಯ್ತಾರು.
ನೋಡಪ್ಪ, ರಜ್ಜು ಹಂಗೈತಿ. ಚಪ್ಪ ಎಲ್ಲಿ ತೋರ್ಸು. ಹುಲಿಗಳು ಕಟ್.
ಮುರಿ.
ಏ, ಎಲ್ಲಿ ನೋಡೋಣ. ಏ, ಇದು ಬೇಡ, ಇದು ಬೇಡ, ಇಲ್ಲಿ ಬಾ, ಇಲ್ಲೇ ಅದಾವ ಬಾ. ಇದು ನೋಡು, ಸುಲದ್ ನೋಡು, ಕಾಯಿ ಆಗ್ಯಾವ ನೋಡು. ಅದು ಬೇಡ, ಅದು ಕಾಯಿ ಆಗಿಲ್ಲ ಅದು.
ಏ, ಭಾರಿ ಐತೆ.
ನೋಡು, ತೋರ್ಸು ತೋರ್ಸು ಕಾಯಿ. ಹಾಂ, ರೈಟ್.
ಓಯ್. ಕ್ಯಾ?
ಒಂದು ಅದ್ರ ಮ್ಯಾಗ ಬಿತ್ತಲ್ಲ. ಇದು ಇದು ಮುರಿ ಇದು.
ಇಲ್ಲ ನೋಡಿ ಮುರಿ. ಐತೆ ಅವಂದು.
ಇದು ಒಂದು ಮುರಿ.
ನೋಡು, ಈ ಕಟ ಕಟ ಹೆಂಗ್ ಮುನಿತ ನೋಡು.
ಹತ್ತಬೇಕಲ್ಲ ಕಟ್ಟಿಗೆ. ವಾವ್, ಬಾಹುಬಲಿ, ವಾವ್.
ಅಮರೇಂದ್ರ ಬಾಹುಬಲಿ.
ಮುರಿಯ ಮುರಿಯ ಮುರಿಯ. ಏ ಹೌದಾ ಹುಲಿ? ಏ, ಇದನ್ನ ಪೂರ್ತಿ ಯಾಕೆ ಸುಲಿತೀವ? ಹೆಂಗೆ ಸುಡ್ಲಾತೇವ ಇಲ್ಲ ಏನು? ಅದಕ್ಕೆ ಸೀಕಣಿ ಅಂತಾರನ ಇವು. ಸೀಕಣಿ ಆಗ್ಯಾವಲ್ಲ ಇವು.
ಸೀತ್ನಾಗ.
ಹೆಂಗೆ ಕಾಣ್ತಾವ ನೋಡು.
ತಡಿ ಹೋಗ, ಕಾಚ್ ಒಟ್ಟು. ಏ, ಒಟ್ಟು ತಿನ್ನು ಮೆಕ್ಕೆತೆನೆ.
ಅದು ಬಿಳ್ ನಮ್ಮ ಹೊಲದ ಮಾಲಕರು.
ಏ, ನೀನ್ ಯಾವ ಹಚ್ಚಂದ ಈಗ?
ಏ, ತಡಿ ಹೋಗ.
ಹಚ್ಚ.
ಹೂವಿನ ಸಾಲಿನಂತೆ.
ಏ, ಆ ಕಾಗದ ಕೊಡು.
ನಾ ಹಚ್ತೀನಿ ತೊಂಬ.
ತೋರ್ಸ್ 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 ತೋರ್ಸ್.
ಕಟ್ಟಿ ತುರ್ಕಾಕ್ ಹೋದ್ನಿ, ಕಟ್ಟಿ ಹತ್ತಿತ್ತು.
ಹೋಗಿದ್ದೆ.
ಆ ಮೆಕ್ಕೆತೆನಿಗೆ ಮುಕ್ಳಿ ತುರ್ಕಾಕ್ತೀನಿ, ಸುಟ್ಕೊಂಡ್ ತಂದು ತಿನ್ಬೇಕತ್ತೆ.
ಕಟ್ಟಿಗೆ ಹಾಕಿ. ಉರಿ ಹತ್ತು, ಉರಿ ಹತ್ತು. ಓ, ನೀವೇನು ಪೂಜೆ ಮಾಡ್ತಿದ್ದೇನೆ? ಯಾವುದು ಯಾವುದು ಗುಡಿಗ್ರ?
ಹೌದು.
ಹತ್ತಪ್ಪ. ಮೆಕ್ಕೆತೆನೆ ಸುಡ್ಲಾರಂಗೆ ಕಡಿಸ್ಬಿಟ್ಟು ಹೋಗ್ಬೇಡ ಗತ್ತಿ ಒಟ್ಟು.
ಏ ತಡಿ ಹೋಗ, ಒಟ್ಟು ತಗೊಳತ್ತಾನ.
ಏ ಬಡ್ಡ.
ಹಾ,
ಅಯ್ಯೋ ಶಾಣೆ ಇಲ್ಲಪ್ಪ.
ಪಕ್ಕ.
ಟೆಕ್ನಾಲಜಿ ನೋಡ್ರಿ, ಟೆಕ್ನಾಲಜಿ ಹೆಂಗೈತಿ. ಮೆಕ್ಕಿ ತಿನ್ನಿಸಿ ಟೆಕ್ನಾಲಜಿ.
ಬಿಡ್ಲಿ, ಅದು ಒಟ್ಟು ಕಾಲ್ಗಾಯಿ ಹೋಗತ್ತೆ ಅದು.
ಟೆಕ್ನಾಲಜಿ ನೋಡ್ರಿ. ಹೌದಾ ಹುಲಿಯ?
ಏ, ಉರಿರ ಹತ್ತಿ ಸರಿಯಾಗಿ ತೆಗಿಯ ಕಡೆ.
ಹೌದಾ ಹುಲಿಯ? ಟೆಕ್ನಾಲಜಿ. ಇಲ್ಲಿ ನೋಡ್ರಿ ನಮ್ಮ ದಳವಾಯ ಟೆಕ್ನಾಲಜಿ.
ಹಂಗದ ನಾವು ನಾ
ಒಳಗ್ ಹಾಕಕ್ ಹೋಗಿ ಹರ್ಕೊಂಡ್ ಬಂದ.
ಶಿಸ್ತನದಂತೆ.
ನಮ್ಮ ಸಿಂಗರಪ್ಪ, ನಮ್ಮ ಸರಿಗಮಪ ಸಿಂಗರ್ ಇವರು. ಹಾಡ ಇನ್ನೊಮ್ಮೆ ಹಾಡ.
ಹಾಡಿನ ಸಾಲಿನಲ್ಲಿ.
ನೀವು ಅದೇ ಹಡ್ತಾರ ತಗೊಂಬ.
ಯಪ್ಪ, ನಾನು ಹಂಗೆ ಹೊಲಸು ಆತ್ ನಾನು ಹಂಗೆ.
ಅದು ಯಾವ್ದದ? ರಿವರ್ಸ್ ಬಾ ರಿವರ್ಸ್ ಬಾ ಅಂತ ಗಾಡಿ ಕರಿತಿರ್ತಾನಲ್ಲ.
2 ಎಕರೆ ಹೊಲ ಮಾಡಿ ಗಾಡಿ ತಗೊಂಡು ಏನ್ ಶಂಟ ಆಗಂಗಿಲ್ಲ ಬಾ.
ಅಲ್ವಾ?
ಏ ಕೈ ತೆಗಿ ದಳವಾಯ್ ದಳವಾಯ್.
ನಾನು ಕಾಂತನಿಲ್ಲ.
ಈ ಪರಿ ಕಟ್ಟಿಗೆ ಮುರಿದ್ರು.
ಆ ದಮ್ಮನು ಮ್ಯಾತ ಸಣ್ಣ ಇಡ್ಬೇಕಿಲ್ಲ ಅದ್ರ ಮ್ಯಾಗ.
ಹತ್ತೆ ತಳದ ಬಡ್ಡ್ಯಾಗ ಅಟ್ಟ ಇದು ಮಾಡಿ.
ಲಾಗ್ ಮಾಡು ಟೆನ್ಷನ್.
ಆ ಮೆಕ್ಕಿತೆನ ಮ್ಯಾಗ ಹಾಕು.
ಯಪ್ಪೋ, ನಾವು ನಾ ಎಲ್ಲಿ ನಿಂದಿರ್ತೀನಿ ಅಲ್ಲೇ ಹೋಗಿ ಬರ್ತೈತಿ ಅದು. ಗಾಡಿ ಶಿವದನ ಇರ್ತಾರ.
ಹಾಳಿ ಭಾಳ ಹಾಕೊಂಡು.
ಈ ಕಡೆ ಬಂಡಿ ಒಂದ ಹಾಕ್ಬಿಡ್ತೀನಿ.
ಅಂಗಡಿ ತಗ ಬಂದೆ ಅಲ್ಲೇ 2 ನಿಮಿಷ.
ಬರ್ತೆ ಬಾಚಿ, ಇಲ್ಲಿ ಮಠ ಬಾಚ.
ಬಂದೆ ಬಂದೆ ಅಲ್ಲೇ.
ಏ ತಡಿ.
ಒಲೆ ನೋಡಿ ಇಲ್ಲಿ ಕರ್ಕ ಆಗದತ್ ನೋಡ.
ಕಿತ್ತಾಲ ಹೇಳೋ.
ಕರ್ಕ ಆಗದತ್ ನೋಡಿ ಇಲ್ಲಿ.
ಊರಿನ ಚಲೋ.
ಮಲ್ಯಾರ ಹೊಲಕ್ಕೆ ಹೋಗೋಣ ಈಗ. ಹೊಲಕ್ಕ ಇದನ್ನ ಮೆಕ್ಕಿನಾಗಿಲ್ಲ.
ಪಡ್ ಪಡ್ ಅನ್ನಾಗತ್ತ ಸೂಟ್ನಾಗು ತಿನ್ನಾಕ.
ಸಾರಿ ಮಾಮ, ಸಾರಿ ಸಾರಿ ಮಾಮ. ಮಾಮಾಗ ಕಿಮ್ಮತ್ ಕೊಡ್ಬೇಕತ್ತ.
ಓ ನಿಮ್ಮ ಮೊಟ್ರಿಗಿಂತ ದೊಡ್ಡವದಲ್ಲ.
ದೊಡ್ಡವಿದ್ರ ನಿಮ್ಮ ಮೋಟ್ರ್ಕಿಂತ ದೊಡ್ಡದೈತಿ ನಂದು.
ಆಗಿಲ್ಲ ಲೋಯ್ನಾ.
ನೀವು ಮದುವೆ ಆಗುತ್ತಾನ ಮಾಮ ಅನ್ಬೇಡ್ರಿ, ನಿಮ್ಗೆ ಏನು ಯೂಸ ಇಲ್ಲ.
ಯಾ ರೈಟ್. ಮಲ್ಲು.
ನಾನು ತೊಗೊಂಡು ನೋಡಿ ಬಣ್ಣ ಶುದ್ಧ ಆಡ್ತಾರೆ.
ನೋಡೋ, ಇಲಿ ತಿಂದಂಗೆ ತಿಂದ್ಬಿಟ್ಟೆ ನಾವು. ಸಾಕ.
For the watching.
ಹ್ಞೂ.